ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಎಂಟುನೂರ ಮೂವತ್ತ್ನಾಲ್ಕನೆಯ ನಾಮ ವಿಶೃಂಖಲ, ಬಂಧನರಹಿತಳು. ಶೃಂಖಲ ಅಂದರೆ ಬಂಧನ, ಯಾವ ಬಂಧನವೂ ಇಲ್ಲದೆ ನಿರ್ಲಿಪ್ತಳಾಗಿರೋಳು ಆ ಜಗನ್ಮಾತೆ. ನಮ್ಮ ಕರ್ಮಗಳೇ ನಮ್ಮನ್ನು ಬಂಧನಕ್ಕೊಳಪಡಿಸತ್ತೆ. ಬಂಧನ ಉಂಟಾಗುವಂತಹ ಯಾವ ರೀತಿಯ ಕರ್ಮಾಚರಣೆಯೂ ಆ ಮಾತೆಯಿಂದ ನಡೆಯೋದಿಲ್ಲ. ಸಮಸ್ತ ಜಗತ್ತಿನ ಕರ್ಮಗಳಿಗೆ ಆಕೆನೇ ನಿಯಾಮಕಳಾಗಿದ್ರು. ಆ ಯಾವುದೇ ಕರ್ಮಗಳು ಮಾತೆಗೆ ಬಂಧನ ಆಗೋದಿಲ್ಲ. ಪ್ರಾಪಂಚಿಕ ಬಂಧನಕ್ಕೆ ಸಿಲುಕದೆ ಸ್ವತಂತ್ರಳಾಗಿರುವಂಥವಳು. ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಶ್ವೇತಾಶ್ವತರ ಉಪನಿಷತ್ನಲ್ಲಿ ಹೇಳುವಂತೆ ನಿರ್ಗುಣ ರೂಪಿಯಾಗಿ ಕೇವಲ ಸಾಕ್ಷಿಭೂತಳಾಗಿರೋದ್ರಿಂದ ಯಾವ ಗುಣಗಳು ಆಕೆಯನ್ನು ಬಂಧಿಸಿ ಬಾಧಿಸಲಾರವು. ಪ್ರಪಂಚವನ್ನೆಲ್ಲ ವ್ಯಾಪಿಸ್ಕೊಂಡಿದ್ರು ಅದರ ಬಂಧನಕ್ಕೆ ಒಳಗಾಗದೇ ಇರೋಳು ಆ ಜಗನ್ಮಾತೆ. ತನಗೆ ಶರಣಾದಂತಹ ಭಕ್ತರ ಭವ ಬಂಧನಗಳನ್ನು ಬಿಡಿಸಿ ಅವರನ್ನ ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗೋಳು ಆ ತಾಯಿ. ಅವಿದ್ಯಾವಶರಾಗಿರೋವರೆಗೆ ಮನುಷ್ಯರು ಮೋಹಗೊಂಡು ಸಂಸಾರ ಅನ್ನೋ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಆ ಪರತತ್ವದ ಅರಿವು ಒಮ್ಮೆ ಉಂಟಾದ ತಕ್ಷಣ ಸಮಸ್ತ ಶೃಂಖಲೆಗಳು ತಾವಾಗೇ ಸಡಲ್ಗೊಂಡು ಮುಕ್ತಿ ಪಥ ಗೋಚರಿಸುತ್ತೆ. ಎಂಟುನೂರ ಮೂವತ್ತೈದನೆಯ ನಾಮ ವಿವಿಕ್ತಸ್ಥ, ನಿರ್ಜನ ಪ್ರದೇಶದಲ್ಲಿರುವವಳು. ನಿರ್ಜನ ಅಥವಾ ಪವಿತ್ರವಾದ ಸ್ಥಾನಕ್ಕೆ ವಿವಿಕ್ತ ಅಂತ ಹೆಸರು. ಪ್ರಪಂಚಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಹಾಗೆ ಏಕಾಂತವಾಗಿ ತಾನೇ ತಾನಾಗಿ ವಿಹರಿಸ್ತಾ ಇದ್ದಾಳೆ ಆ ಜಗನ್ಮಾತೆ. ನಿರ್ಜನ ಪ್ರದೇಶದಲ್ಲಿ ದೊರಕುವಂತಹ ಶಾಂತಿ, ಶುಭ್ರವಾದ ವಾತಾವರಣ, ನೆಮ್ಮದಿ ಇವುಗಳು ಈ ಜನದಟ್ಟಣೆಯ ಪ್ರದೇಶದಲ್ಲಿ ಖಂಡಿತ ಸಿಗೋದಿಲ್ಲ. ಯಾವುದೇ ಮಾಲಿನ್ಯರಹಿತವಾದಂತಹ ವಿವಿಕ್ತ ಪ್ರದೇಶದಲ್ಲಿ ಧ್ಯಾನಮಗ್ನರಾದರೆ ಮನಸ್ಸನ್ನು ದೃಢವಾಗಿ ಕೇಂದ್ರೀಕರಿಸೋದು ಅತ್ಯಂತ ಸುಲಭ. ಅದಕ್ಕಾಗೆ ತಪಸ್ವಿಗಳು, ಯೋಗಿಗಳು ಜನರೇ ಇಲ್ಲದಂತಹ ಅರಣ್ಯಕ್ಕೆ ಹೋಗಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ರು. ನಿರ್ಜನ ಪ್ರಶಾಂತವಾದ ವಾತಾವರಣದಲ್ಲಿ ಪರಿಶುದ್ಧ ಮನಸ್ಸಿನಿಂದ ಆಚರಿಸುವಂತಹ ತಪಸ್ಸಿಗೆ ಆ ಮಾತೆ ಅತಿ ಶೀಘ್ರವಾಗಿ ಒಲಿತಾಳೆ.
ಲೌಕಿಕವಾದಂತಹ ಯಾವ ಚಿಂತೆಯನ್ನು ಹೊಂದದೆ ಕೇವಲ ಆ ದೇವಿ ಒಬ್ಬಳನ್ನೇ ಚಿಂತಿಸ್ತಾ ಇದ್ರೆ ಸುಲಭವಾಗಿ ನಮಗೆ ದೊರಕ್ತಾಳೆ ಆ ತಾಯಿ. ಪ್ರಾಪಂಚಿಕ ಚಿಂತೆ ಇಲ್ಲದೆ ಆತ್ಮನಿಷ್ಠರಲ್ಲಿ ನೆಲೆಸಿರುವವಳು ಆ ತಾಯಿ. ಪರತತ್ವವನ್ನು ಬಾಹ್ಯ ವಿಷಯಗಳಿಂದ, ಬೇರೆ ಬೇರೆ ಸಲಕರಣೆಗಳಿಂದ, ಇಂದ್ರಿಯಗಳಿಂದ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹೊರಮುಖವಾಗಿ ಸಂಚರಿಸುವಂತಹ ನಮ್ಮ ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸಿದಾಗ ಯಾವುದೇ ಚಾಂಚಲ್ಯವಿಲ್ಲದಂತಹ, ಗೊಂದಲವಿಲ್ಲದಂತಹ, ಬಾಹ್ಯ ಆಕರ್ಷಣೆಗಳೇ ಇಲ್ಲದಂತಹ ಸಮಾಧಾನ ಚಿತ್ತವನ್ನು ಸಾಧಿಸ್ಬೋದು. ಅಂತಹ ಸ್ಥಿತಿಯಲ್ಲಿ ನಾನು ಅನ್ನೋದೊಂದೇ ಅರಿವಾಗೋದು. ನಾನು ಅನ್ನೋ ಪ್ರಜ್ಞೆ ಒಂದನ್ನು ಬಿಟ್ಟು ಬೇರೆ ಯಾವುದು ಸಹ ಅಲ್ಲಿಲ್ಲ. ಶುದ್ಧವಾದ ನಾನು. ಅಂತಹ ವಿವಿಕ್ತ ಸ್ಥಿತಿಯಲ್ಲಿ ಅರಿವಾಗುವಂತಹ ಶುದ್ಧ ತತ್ವನೇ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆದು. ದೇಹ ಪ್ರಜ್ಞೆನೂ ನಾಶವಾಗುವಂತಹ ಏಕಾಂತ ಸ್ಥಿತಿ ಇದು. ಆಗ ಯಾವುದೇ ಉಪಾಧಿಗಳಿಲ್ಲದ ಶುದ್ಧ ಆತ್ಮತತ್ವದ ಅರಿವಾಗತ್ತೆ. ಅಂತಹ ಸ್ವರೂಪದಲ್ಲಿ ತನ್ನ ಭಕ್ತರಿಗೆ ಗೋಚರವಾಗುವಂಥವಳು ಆ ತಾಯಿ. ಎಂಟುನೂರ ಮೂವತ್ತಾರನೆಯ ನಾಮ ವೀರಮಾತಾ, ವೀರರ ಮಾತೆ. ಶ್ರೀಮಾತೆಯ ಉಪಾಸಕರು ವೀರರು. ದೇವಿಯ ಉಪಾಸನೆ ಮಾಡೋಕ್ಕೆ ಅನೇಕ ನಿಯಮಗಳನ್ನು ಅನುಸರಣೆ ಮಾಡ್ತಾ ಇಂದ್ರಿಯಗಳನ್ನು ನಿಗ್ರಹಿಸಿ ಧ್ಯಾನಮಗ್ನರಾಗಿರುವಂಥವರೇ ವೀರರು. ಇಂತಹ ವೀರಪುತ್ರರನ್ನ ಸದಾ ಕಾಲ ಸಂರಕ್ಷಣೆ ಮಾಡೋಳು ಆ ಜಗನ್ಮಾತೆ. ರಣರಂಗದಲ್ಲಿ ಶತ್ರುಗಳ ಜೊತೆ ವೀರಾವೇಶದಿಂದ ಹೋರಾಡಿ ಹತರಾದವರು ವೀರರೇ. ಇಂತಹ ವೀರರಿಗೂ ಮಾತೆ ಈಕೆ. ಬಾಹ್ಯ ಶತ್ರುಗಳ ಜೊತೆ ಹೋರಾಡೋದಷ್ಟೇ ಮುಖ್ಯ ಅಲ್ಲ, ಮೊದಲು ನಮ್ಮ ಒಳಗಿರುವಂತಹ ಶತ್ರುಗಳ ಜೊತೆ ನಾವು ಹೋರಾಡಿ ಜಯಗಳಿಸ್ಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನುವಂತಹ ಶತ್ರುಗಳು ನಮ್ಮೊಳಗೇ ನೆಲೆಸಿದ್ರು ನಮ್ಗೆ ಅದ್ರ ಅರಿವೇ ಉಂಟಾಗೋದಿಲ್ಲ. ಅವರನ್ನು ಸುಖವಾಗಿ ಸಾಕಿ ಬೆಳೆಸಿ ಬಲಿಷ್ಠರನ್ನ ಮಾಡಿಬಿಟ್ಟಿರ್ತೀವಿ. ಈ ಹಿತಶತ್ರುಗಳನ್ನು ಮಿತ್ರರು ಅಂತ ಭಾವಿಸಿ ನಮ್ಮ ಅವನತಿಗೆ ನಾವೇ ಕಾರಣವಾಗ್ತೀವಿ. ಆದ್ದರಿಂದ ಈ ಶತ್ರುಗಳ ಜೊತೆನೇ ಹೋರಾಡೋಕ್ಕೆ ಅಪಾರವಾದಂತಹ ಧೈರ್ಯ, ತಾಳ್ಮೆ, ಸಂಯಮ ಇವೆಲ್ಲ ಬೇಕು. ಈ ಶತ್ರುಗಳ ಬಾಧೆಯಿಂದ ಪಾರಾದವರೇ ನಿಜವಾದ ವೀರರು. ಅಂತಹವರ ರಕ್ಷಣೆಗೆ ಸದಾಕಾಲ ಸಿದ್ಧರಾಗಿರ್ತಾಳೆ ಆ ಜಗನ್ಮಾತೆ. ಕಾಮ ಏಷ ಕ್ರೋಧ ಏಷಃ ರಜೋಗುಣ ಸಮುದ್ಭವಃ ಮಹಾಶನೋ ಮಹಾಪಾಪ್ಮ ವಿದ್ಯೇನಮಿಹ ವೈರಿಣಂ ಅಂತ ಗೀತೆಯಲ್ಲಿ ಹೇಳಿರೋ ಹಾಗೆ ಕಾಮ ಕ್ರೋಧಗಳೇ ನಮ್ಮ ಬಹುದೊಡ್ಡ ವೈರಿಗಳು. ಈ ವೈರಿಗಳನ್ನು ಜಯಿಸೋದೇ ನಮ್ಮ ಏಕೈಕ ಗುರಿಯಾಗಿರಬೇಕು.
ಲೌಕಿಕ ಅಥವಾ ಪ್ರಾಪಂಚಿಕ ಆಕರ್ಷಣೆಗಳು ಸಾಧಕರ ಬಲವಾದ ಶತ್ರು. ಈ ಶತ್ರುಗಳನ್ನು ನಿಗ್ರಹಿಸಕ್ಕೆ ಮಾನಸಿಕ ಸ್ಥೈರ್ಯ ಅತ್ಯಗತ್ಯ. ಜಗನ್ಮಾತೆಯ ಕೃಪೆಯಿಂದ ಅಂತಹ ನಿಗ್ರಹ ಶಕ್ತಿಯನ್ನು ಪಡೆದಂತಹ ವೀರರು ಯಾವುದೇ ಪ್ರಾಪಂಚಿಕ ಬಂಧನಕ್ಕೆ ಒಳಗಾಗೋದಿಲ್ಲ. ಅವಿದ್ಯೆಯ ವಿರುದ್ಧವಾಗಿ ಹೋರಾಡೋರು ಮಹಾವೀರರು. ಆಧ್ಯಾತ್ಮಿಕ ಜ್ಞಾನವನ್ನು ಗಳಿಸೋಕ್ಕೆ ಅಪಾರವಾದಂತಹ ಆತ್ಮಸ್ಥೈರ್ಯ ಅವಶ್ಯಕ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅಧ್ಯಾತ್ಮ ವಿದ್ಯೆ ವೀರರಿಗೆ ಮಾತ್ರ ಅಂತ ಎಚ್ಚರಿಸಿದರವರು. ಇಂತಹ ಪುತ್ರರಿಗೆ ಅವಶ್ಯಕವಾದಂತಹ ಮನಸ್ಥೈರ್ಯವನ್ನು ನೀಡಿ ಅವರ ಗುರಿಯೆಡೆಗೆ ಅವರನ್ನು ಕರ್ಕೊಂಡು ಹೋಗೋಳು ಆ ತಾಯಿ. ಒಂದು ಸತಿ ನಮ್ಮ ಆಂತರಂಗಿಕ ಶತ್ರುಗಳನ್ನು ಎದುರಿಸುವಂತಹ ವೀರತ್ವ ನಮಗೆ ಪ್ರಾಪ್ತವಾದರೆ ಈ ಬಾಹ್ಯ ಶತ್ರುಗಳ ಬಾಧೆ ನಮಗಷ್ಟಾಗಿ ಬಾಧಿಸೋದಿಲ್ಲ. ಜಗತ್ತಿನ ಯಾವುದೇ ಶಕ್ತಿಯನ್ನು ಗೆಲ್ಲುವಂತಹ ಸಾಮರ್ಥ್ಯ ಆ ಮಾತೆಯ ಕೃಪೆಯಿಂದ ದೊರಕತ್ತೆ. ಸತ್ವಗುಣಕ್ಕೆ ತಮೋಗುಣನೇ ಶತ್ರು. ಸಾತ್ವಿಕ ಶಕ್ತಿಯನ್ನು ನಾವು ಅಭಿವೃದ್ಧಿ ಪಡಿಸ್ಕೋತಾ ಸಾಗದಂತೆ ಎಷ್ಟು ದಟ್ಟವಾದ ತಮೋಗುಣ ಇದ್ದರೂ ಸಹ ಅದು ಕರಗೋಗುತ್ತೆ. ತಮೋಗುಣದ ಆಕರ್ಷಣೆಗೆ ಬಲಿಯಾಗದಂತಹ ವೀರತ್ವವನ್ನು ತನ್ನ ಭಕ್ತರಿಗೆ ಕರುಣಿಸೋಳು ದಯಾಮಯಿಯಾದಂತಹ ಆ ಮಾತೆ. ಒಂದು ದೀಪದ ಕುಡಿ ಬಂದ ತಕ್ಷಣ, ದೀಪ ಹತ್ತಿದ ತಕ್ಷಣ ಕತ್ತಲೆ ಹೇಗೆ ನಾಶವಾಗಿ ಹೋಗುತ್ತೋ ಹಾಗೆ ನಮ್ಮಲ್ಲಿ ಸತ್ವಗುಣ ವೃದ್ಧಿ ಆಗ್ತಿದ್ದಂಗೆ ತಮೋಗುಣ ನಾಶವಾಗ್ತಾ ಹೋಗುತ್ತೆ. ಅದು ಆ ಮಾತೆಯ ಕೃಪೆಯಿಂದಷ್ಟೇ ಸಾಧ್ಯವಾಗೋದು. ಹಾಗೆ ಗಣೇಶನ್ಗೂ ವೀರ ಅನ್ನೋ ಹೆಸರಿದೆ. ಇಂತಹ ವೀರನ ಗಣೇಶನ ಮಾತೆ ಈ ಜಗನ್ಮಾತೆ. ಎಂಟುನೂರ ಮೂವತ್ತೇಳನೆಯ ನಾಮ ವಿಯತ್ಪ್ರಸೂಹು, ಆಕಾಶವನ್ನ ಪ್ರಸವಿಸಿರುವಂಥವಳು. ತೈತರಿಯ ಉಪನಿಷತ್ನಲ್ಲಿ ಆತ್ಮನಿಂದ ಆಕಾಶ ಉತ್ಪನ್ನ ಆಯಿತು ಅಂತ ಅಲ್ಲಿ ಹೇಳಲಾಗಿದೆ. ಆತ್ಮನ ಆಕಾಶ ಸಂಭೂತಃ ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪಃ ಅದ್ಭ್ಯ ಪೃಥಿವೀ ಪೃಥಿವ್ಯಾ ಔಷಧಯಃ ಔಷಧೀಭ್ಯೋನ್ನಂ. ಪರಬ್ರಹ್ಮ ಸಂಕಲ್ಪದಿಂದ ಮೊದಲು ಆಕಾಶ ಸೃಷ್ಟಿಯಾಯಿತು. ಅನಂತರ ವಾಯು, ಜಲ, ಅಗ್ನಿ, ಪೃಥ್ವಿ ಹೀಗೆ ಮುಂತಾದ ಸೃಷ್ಟಿಗಳು ಆದವು. ಸೃಷ್ಟಿಯಲ್ಲಿ ಮೊದಲು ಕಂಡುಬರುವಂತಹ ಆಕಾಶಕ್ಕೂ ಆದಿ ಸ್ವರೂಪಳು ಅಂದರೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆ. ಆಕಾಶ ಅನಂತವಾದದ್ದು, ಸಮಸ್ತ ಜಗತ್ತನ್ನು ವ್ಯಾಪಿಸ್ಕೊಂಡಿರೋದು, ಶಬ್ದಕ್ಕೆ ಮೂಲಸ್ಥಾನವಾಗಿರೋದು. ಅಂತಹ ಆಕಾಶವನ್ನು ಕೇವಲ ತನ್ನ ಸಂಕಲ್ಪ ಮಾತ್ರದಿಂದ ಸೃಷ್ಟಿಸಿದಳೆ ದೇವಿ.
ಎಂಟುನೂರ ಮೂವತ್ತೆಂಟನೆಯ ನಾಮ ಮುಕುಂದ, ಮೋಕ್ಷವನ್ನು ನೀಡುವಂಥವಳು. ಅಜ್ಞಾನವಶರಾಗಿರುವಂತಹ ಭಕ್ತರಿಗೆ ಸರಿಯಾದ ದಾರಿ ತೋರಿ ಜ್ಞಾನದ ಬೆಳಕನ್ನು ನೀಡಿ ಮುಕ್ತಿ ಅನ್ನುವಂತಹ ದಿವ್ಯ ಫಲವನ್ನು ಅನುಗ್ರಹಿಸೋಳು ಆ ಕರುಣಾಮಯಿಯಾದಂತಹ ಜಗನ್ಮಾತೆ. ಪುನರ್ಜನ್ಮವೇ ಇಲ್ಲದಂತಹ ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಮೋಕ್ಷನೇ ಯೋಗಿಗಳು ಬಯಸುವಂತಹ, ಸಾಧಿಸುವಂತಹ ಏಕೈಕ ಗುರಿ. ಅಂತಹ ಮುಕ್ತಿ ಆ ಜಗನ್ಮಾತೆಯ ಅನುಗ್ರಹದಿಂದ ಲಭ್ಯವಾಗುತ್ತೆ. ಎಂಟುನೂರ ಮೂವತ್ತೊಂಬತ್ತನೆಯ ನಾಮ ಮುಕ್ತಿ ನಿಲಯ, ಮುಕ್ತಿಯ ಆಲಯವಾಗಿರುವಂಥವಳು. ಮೋಕ್ಷ ರೂಪವಾದಂತಹ ಪರಮಪದ ಸ್ವರೂಪನೇ ಆ ತಾಯಿ. ಪುನರ್ಜನ್ಮದ ಸುಳಿಯಿಂದ ಪಾರಾಗಿ ಮೋಕ್ಷ ಅನ್ನುವಂತಹ ದಿವ್ಯ ಸ್ಥಿತಿಯನ್ನು ಪಡೆದವರು ಪುನಃ ಅಜ್ಞಾನಕ್ಕೆ ವಶರಾಗೋದಿಲ್ಲ. ದುಃಖವನ್ನು ಅವರು ಎಂದೂ ಸಹ ಅನುಭವಿಸಲ್ಲ. ಕೇವಲ ಆನಂದ ಸ್ವರೂಪಗಳಾಗಿರ್ತಾರೆ. ಅಂತಹ ದಿವ್ಯಾನಂದ ಸ್ವರೂಪನೇ ಆ ಜಗನ್ಮಾತೆ. ಸೂರ್ಯೋದಯ ಆದ ತಕ್ಷಣ ಆಹಾರವನ್ನು ಹುಡುಕೊಂಡು ಬೇರೆ ಬೇರೆ ದಿಕ್ಕುಗಳಿಗೆ ಹಾರೋಗತ್ವೆ ಪಕ್ಷಿಗಳು. ಪುನಃ ಕತ್ಲೆ ಆಗ್ತಿದ್ದಂತೆ ತಮ್ಮ ತಮ್ಮ ನೆಲೆಗೆ ಬಂದು ಸೇರತ್ವೆ. ತಮ್ಮ ಗೂಡಿಗೆ, ಆಶ್ರಯ ತಾಣಕ್ಕೆ ಬಂದು ಸೇರಿದ್ರೆ ನೆಮ್ಮದಿ, ಶಾಂತಿ ಲಭ್ಯವಾಗುತ್ತೆ. ಹಾಗೆ ಅನೇಕ ಜನ್ಮಗಳನ್ನು ಎತ್ತುತ್ತಾ ಇರುವಂತಹ ಈ ಮಾನವ ಸಂಪೂರ್ಣ ಶಾಂತಿಯನ್ನ, ಸುಖವನ್ನ ಪಡಿಬೇಕಾದ್ರೆ ತನ್ನ ಮೂಲ ನೆಲೆಗೆ ಬಂದು ಸೇರಬೇಕು. ಮನೆಯಿಂದೀಗ ಹೊರಗೆ ಹೊರಟ ನಾವು ನಮ್ಮ ಕೆಲಸ ಕಾರ್ಯಗಳ ಮುಗಿದ ತಕ್ಷಣ ನಮ್ಮ ನಮ್ಮ ಮನೆಗೆ ಬಂದು ಸೇರ್ತೀವಿ. ಆಗಲೇ ನಮಗೆ ಸಮಾಧಾನ, ನೆಮ್ಮದಿ ಆಗೋದು. ಈ ಜನ್ಮದಲ್ಲಿ ಇದು ನಮಗೆ ನೆಲೆ, ಆದರೆ ಮುಂದಿನ ಜನ್ಮದಲ್ಲಿ ಈ ಮನೆಯೇ ನಮಗೆ ನೆಲೆ ಆಗೋ ಇರೋದಿಲ್ಲ. ಹಿಂದಿನ ಜನ್ಮದಲ್ಲೂ ನಮಗೆ ಇದು ನೆಲೆ ಆಗಿರಲಿಲ್ಲ. ಆದ್ದರಿಂದ ಶಾಶ್ವತವಾದ ನೆಲೆಯನ್ನು ನಾವು ಪಡೆಯುವಂತಹ ಪ್ರಯತ್ನ ಮಾಡಬೇಕು. ಲೌಕಿಕ ನೆಲೆ ಯಾವತ್ತೂ ಸಹ ಶಾಶ್ವತವಲ್ಲ. ಅದು ನಮ್ಮನ್ನು ಬಂಧನದಿಂದ ಪಾರು ಮಾಡೋದಿಲ್ಲ. ಅದು ಸದಾಕಾಲ ನಮ್ಮನ್ನು ಬಂಧನಕ್ಕೆ ಒಳಪಡಿಸ್ತಾ ಇರುತ್ತೆ, ನಮ್ಮನ್ನು ಚಿನ್ನದ ಸರಪಳಿಯಿಂದ ಕಟ್ಟಾಕ್ತಾ ಇರುತ್ತೆ. ಆತ್ಯಂತಿಕ ದುಃಖ ನಿವೃತ್ತಿಯನ್ನು ಇದು ಎಂದೂ ಸಹ ಉಂಟು ಮಾಡೋದಿಲ್ಲ. ನಮ್ಮ ಶಾಶ್ವತ ನೆಲೆ ಪರಂಧಾಮ. ಆ ಮುಕ್ತಿ ಸ್ವರೂಪನೇ ಶ್ರೀಮಾತೆ. ಆಕೆಯನ್ನು ನಾವು ಸಾಕ್ಷಾತ್ಕರಿಸ್ಕೊಂಡ್ರೆ ಶಾಶ್ವತವಾದಂತಹ ಆನಂದ ಸ್ವರೂಪವಾದಂತಹ ಪುನರ್ಜನ್ಮವೇ ಇಲ್ಲದಂತಹ ನೆಲೆಯನ್ನು ನಮಗೆ ಕರುಣಿಸ್ತಾಳೆ ಆ ಜಗನ್ಮಾತೆ. ಅಲ್ಲಿದೆ ನಮ್ಮನೆ, ಇಲ್ಲಿರುವೆ ಸುಮ್ಮನೆ ಅನ್ನೋ ಒಂದು ಸಂತವಾಣಿನೂ ಸಹ ಇದನ್ನೇ ಸೂಚಿಸುತ್ತೆ. ಹಾಗಾಗಿ ನಾವು ಎಲ್ಲಿಂದ ಬಂದಿದ್ದೀವೋ ಅಲ್ಲಿಗೆ ಸೇರೋದು ನಮ್ಮ ಗುರಿಯಾಗಿರಬೇಕು. ಆ ಪರಂಧಾಮಕ್ಕೆ ತಲುಪೋದು ನಮ್ಮ ಗುರಿಯಾಗಿರಬೇಕು. ಅದನ್ನು ಕರುಣಿಸೋಳು, ತನ್ನೆಡೆಗೆ ನಮ್ಮನ್ನು ಕರ್ಕೊಂಡು ಹೋಗೋಳು ಆ ಜಗನ್ಮಾತೆ ಮಾತ್ರ.
ಎಂಟುನೂರ ನಲವತ್ತನೆಯ ನಾಮ ಮೂಲ ವಿಗ್ರಹ, ಮೂಲ ವಿಗ್ರಹ ಸ್ವರೂಪಳು ಈಕೆ. ಆಕಾರಕ್ಕೆ ಪ್ರಥಮ ರೂಪವಾಗಿರುವಳೇ ಶ್ರೀಮಾತೆ. ಶ್ರೀ ರಾಜರಾಜೇಶ್ವರಿ ಶಕ್ತಿ ದೇವಿಯ ಮೂಲ ರೂಪ ಅಂತ ಹೇಳಲಾಗಿದೆ. ಈ ಮೂಲ ಶಕ್ತಿಯಿಂದಲೇ ಚಂಡಿಕಾ, ಶಾಂಭವಿ, ದುರ್ಗಾ, ಮಹಾಲಕ್ಷ್ಮಿ, ಬಾಲ, ಬಗಲ ಮುಂತಾದಂತಹ ಹಲವಾರು ಶಕ್ತಿಗಳು, ಅವತಾರಗಳು ತೋರಿ ಬಂದಿವೆ. ನಾವು ಯಾವ ರೂಪದಲ್ಲಿ ಮಾತೆಯನ್ನು ಆರಾಧನೆ ಮಾಡಿದ್ರೂ ಭಕ್ತರ ಮೇಲೆ ಅತ್ಯಂತ ಕೃಪೆ ತೋರಿ ಅವರನ್ನು ಸಲಹುತ್ತಾ ಇದ್ದಾಳೆ ಆ ಜಗನ್ಮಾತೆ. ಭಕ್ತರು ಬಯಸಿದ ರೂಪದಲ್ಲಿ ಪ್ರಕಟವಾಗ್ತಾಳೆ ಆ ತಾಯಿ. ಪರಬ್ರಹ್ಮಕ್ಕೆ ಯಾವುದೇ ನಿರ್ದಿಷ್ಟ ರೂಪ ಇಲ್ಲ. ವಿವಿಧ ರೂಪಗಳನ್ನು ಪಡೆಯೋದ್ರಿಂದ ಅದಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಆದರೂ ಉಪಾಸಕಾನಾಂ ಕಾರ್ಯಾರ್ಥೇ ಬ್ರಹ್ಮಣೋ ರೂಪಕಲ್ಪತೆ ಅನ್ನೋ ಮಾತಿನಂತೆ ಉಪಾಸಕರ ಪ್ರಯೋಜನಕ್ಕಾಗಿ ನಿರಾಕಾರ ಬ್ರಹ್ಮ ಅನೇಕ ರೂಪಗಳನ್ನು ತಾಳುತ್ತೆ. ನಾವು ಯಾವ್ಯಾವ ರೂಪದಲ್ಲಿ ಆರಾಧನೆ ಮಾಡಿದ್ರು ಒಂದು ಕಲ್ಲನ್ನು ನಾವು ದೇವರು ಅಂತ ಭಾವಿಸಿ ಭಕ್ತಿಯಿಂದ ಪೂಜಿಸಿದ್ದೆ ಆದರೆ ಆ ಕಲ್ಲಲ್ಲೇ ತನ್ನ ಶಕ್ತಿಯನ್ನು ತೋರುವಳು. ಯಾವ ರೂಪದಲ್ಲಿ ನಾವು ಬಯಸ್ತೀವೋ ಆ ರೂಪದಲ್ಲಿ ನಮಗೆ ಅನುಗ್ರಹಿಸೋಳು ಆ ಜಗನ್ಮಾತೆ. ಎಂಟುನೂರ ನಲವತ್ತೊಂದನೆಯ ನಾಮ ಭಾವಜ್ಞ, ಭಾವಗಳನ್ನು ಅರಿತವಳು. ಸಕಲ ಜೀವಿಗಳ ಭಾವವನ್ನೂ ಅರಿತವಳು ಏಕೈಕವಳಾದ ಆ ಜಗನ್ಮಾತೆ ಮಾತ್ರ. ಭಾವ ಅನ್ನೋ ಶಬ್ದಕ್ಕೆ ಪ್ರಕೃತಿ, ಸ್ವಭಾವ, ಮನಸ್ಸು, ಅಭಿಪ್ರಾಯ, ಅವಸ್ಥೆ, ಪರಮಾತ್ಮ, ಚಿಂತನೆ, ಇರುವಿಕೆ, ಪದಾರ್ಥ, ಹೀಗೆ ಅನೇಕ ಅರ್ಥಗಳಿವೆ. ಭಾವಂ ಚಿತ್ತಂ ಆಶಯಂ ವಾ ಜಾನಾತಿ ಭಾವಜ್ಞ ಅನ್ನಂತೆ ಮನಸ್ಸಿನೊಳಗಿರುವಂತಹ ಭಾವಗಳನ್ನು ತಿಳ್ಕೊಳ್ಳೋಳು ಆ ಜಗನ್ಮಾತೆ. ಸಕಲರ ಆಂತರ್ಯವನ್ನು ತಿಳಿಯುವಂತಹ ಸಾಮರ್ಥ್ಯವುಳ್ಳವಳಿಕೆ. ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯಗಳನ್ನೊಳಗೊಂಡಂತಹ ಸಕಲ ವಿಚಾರಗಳ ಭಾವವನ್ನೂ ಅರಿತವಳು ಆ ತಾಯಿ. ತನ್ನ ಸೃಷ್ಟಿಯ ಸಮಸ್ತ ಜೀವಿಗಳ ಹೃದಯದ ಭಾವನೆಯನ್ನು ಅರಿಯಬಲ್ಲಂತಹ ಏಕೈಕ ಸಮರ್ಥೆ ಅಂದರೆ ಆ ತಾಯಿ ಮಾತ್ರ. ಆದ್ದರಿಂದಲೇ ನಾವು ಎಂದಿಗೂ ಆ ಮಾತೆಯನ್ನು ಮೋಸಗೊಳಿಸೋಕ್ಕಾಗೋದಿಲ್ಲ. ನಮ್ಮನ್ನು ನಾವು ಮೋಸ, ಬೇರೆಯವರನ್ನು ನಾವು ಮೋಸಗೊಳಿಸ್ಬೋದು, ಆದರೆ ನಮ್ಮ ಆಂತರ್ಯವನ್ನು ನಾವು ಮೋಸಗೊಳಿಸ್ಕೊಳ್ಳೋಕ್ಕಾಗಲ್ಲ. ಆ ಜಗನ್ಮಾತೆಗೆ ತಿಳಿಯದಂತೆ ನಾವು ಏನೂ ಸಹ ಮಾಡೋಕ್ಕಾಗಲ್ಲ. ಹೊರಗಿನ ಕಾರ್ಯ ಇರಲಿ, ಮನಸ್ಸಿನಲ್ಲಿ ನಾವೇನೇನು ಚಿಂತನೆ ಮಾಡ್ತೀವೋ ಅದೆಲ್ಲವೂ ಆ ಜಗನ್ಮಾತೆಗೆ ಅರಿವಾಗತ್ತೆ. ಹಾಗಾಗಿ ನಮ್ಮ ಆಂತರ್ಯ ಶುದ್ಧವಾಗಿದ್ದಷ್ಟು ನಾವು ಆ ಮಾತೆಗೆ ಹತ್ತಿರವಾಗ್ತೀವಿ. ಮನಸ್ಸಿನ ಒಂದು ಕಣ ಕಣವು, ನಮ್ಮ ದೇಹದ ಒಂದೊಂದು ಕಣವು ಏನೇನು ಮಾಡುತ್ತೆ, ಇಡೀ ಜಗತ್ತಿನ ಜೀವಿಗಳ ಆಗುಹೋಗುಗಳು, ಇಡೀ ಜಗತ್ತು ಏನು ಮಾಡ್ತಾ ಇದೆ, ಎಲ್ಲದರ ಅರಿವನ್ನು ಪಡೆಯೋಳು ಆ ಜಗನ್ಮಾತೆ.
ಈಗ ಬಾಹ್ಯ ಪೂಜೆಗೆ ಮಾತೆ ಎಂದಿಗೂ ಒಲಿಯೋದಿಲ್ಲ. ಆಂತರ್ಯ ಶುದ್ಧವಾಗಿರಬೇಕು. ಆಂತರ್ಯ ಪರಿಶುದ್ಧವಾಗಿದ್ದರೆ ಬಾಹ್ಯಾಡಂಬರದ ಪೂಜೆ ಇಲ್ಲದೆ ಹೋದರೂ ಪ್ರಸನ್ನಳಾಗ್ತಾಳೆ ತಾಯಿ. ಮನಸ್ಸನ್ನು ನಾವು ಮಲಿನವಾಗಿಟ್ಕೊಂಡು ಹೊರಗಡೆ ಎಷ್ಟೇ ನಾವು ಆಡಂಬರದ ಪೂಜೆ ಮಾಡಿದ್ರೂ ಅದಕ್ಕೆ ಯಾವುದೇ ಬೆಲೆ ಕೊಡಲ್ಲ. ಈ ಲೋಕ ಅದಕ್ಕೆ ಆಹಾ ಅನ್ಬಹುದು, ಯಾಕೆಂದರೆ ಅದು ಅಜ್ಞಾನದ ವಶವಾಗಿರೋದ್ರಿಂದ. ಆದರೆ ಆ ಜಗನ್ಮಾತೆಯನ್ನು ಮೆಚ್ಚಿಸೋಕ್ಕೆ ಅದರಿಂದ ಸಾಧ್ಯವಿಲ್ಲ. ಜನಗಳನ್ನು ಮೆಚ್ಚಿಸ್ಬೋದೇ ಹೊರತು ಭಗವತಿಯನ್ನು ಅದರಿಂದ ಮೆಚ್ಚಿಸೋಕ್ಕೆ ಸಾಧ್ಯವಿಲ್ಲ. ತಾಯಿ ಒಲಿಬೇಕಾದ್ರೆ ಆಂತರ್ಯ ಪರಿಶುದ್ಧವಾಗಿರಬೇಕು. ನಮ್ಮ ಹೃದಯದ ಪರಿಶುದ್ಧತೆಗೆ ಮಾತ್ರ ಒಲಿಯೋವಳು ಆ ತಾಯಿ. ಹಾಗಾಗಿ ನಾವು ಹೊರಗಿನ ಆಡಂಬರಕ್ಕೆ, ಆಕರ್ಷಣೆಗೆ ಬಲಿ ಕೊಡದೆ, ಜನ ಏನಂತಾರೋ ಅಥವಾ ಜನಗಳನ್ನು ಮೆಚ್ಚಿಸ್ಬೇಕು ಅನ್ನೋ ಬುದ್ಧಿಯನ್ನು ಬಿಟ್ಟು ನಮ್ಮ ಒಳಗಿನ ಮನಸ್ಸಿನ ಮಾತಿಗೆ ಬೆಲೆ ಕೊಟ್ಟು ಆ ಆಂತರ್ಯ ಶುದ್ಧ ಶುದ್ಧಿಯನ್ನು ಇಟ್ಕೊಂಡು ಮಾತೆಯ ಕಡೆಗೆ ಸಾಗಿದ್ದೇ ಆದರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಮಾತೆಯ ಅರಿವಿಗೆ ಬಾರದಂತಹ ಯಾವ ವಸ್ತುಗಳು ಸಹ ಈ ಜಗತ್ತಿನಲ್ಲಿಲ್ಲ. ಎಲ್ಲವೂ ಜಗನ್ಮಾತೆಯ ಸೃಷ್ಟಿಯೇ ಆಗಿರೋದ್ರಿಂದ ಆಕೆಗೆ ಗೊತ್ತಾಗದೇ ಇರುವಂಥದ್ದು, ಆಕೆಯ ಅರಿವಿಗೆ ಬಾರದೇ ಇರುವಂತಹ ಯಾವ ಒಂದು ಸಣ್ಣ ಸೂಕ್ಷ್ಮವೂ ಸಹ ಇರೋದಕ್ಕೆ ಸಾಧ್ಯವಿಲ್ಲ. ಹಾಗೆ ನಮ್ಮ ನಮ್ಮ ಮನಸ್ಸನ್ನು ನಾವು ಪರಿಶುದ್ಧಪಡಿಸ್ಕೊಂಡು ಅದನ್ನು ಹದಗೊಳಿಸ್ಕೊಂಡು ಆ ಹದಗೊಳಿಸಿದ ಮನಸ್ಸಿನಲ್ಲಿ ತತ್ವವನ್ನು ನಾವು ಸ್ಥಿರವಾಗಿಟ್ಕೊಂಡು ಮಾತೆಯ ಕಡೆಗೆ ಸಾಗಿದ್ದೇ ಆದರೆ ನಮ್ಮನ್ನು ಉದ್ಧರಿಸುವಂಥವಳು ಆ ಜಗನ್ಮಾತೆ. ಹಾಗೆ ಮಾತೆಯ ಅನುಗ್ರಹವನ್ನು ಪಡೆಯೋದಕ್ಕಾಗಿ ಆಕೆಯ ಒಂದೊಂದೇ ನಾಮಗಳ ವಿಶೇಷವನ್ನು ತಿಳ್ಕೊತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.